ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಟಿ ಎಸ್ ವೆಂಕಣ್ಣಯ್ಯ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡದ ಪ್ರಾಧ್ಯಾಪಕರಾಗಿದ್ದವರು. ನಂತರ ಖ್ಯಾತನಾಮರಾದಂಥ ಕುವೆಂಪು ಅವರು, ಡಿ ಎಲ್ ನರಸಿಂಹಾಚಾರ್ಯರವರು, ತೀನಂ ಶ್ರೀಕಂಠಯ್ಯನವರು ಮುಂತಾದವರು ವೆಂಕಣ್ಣಯ್ಯನವರು ಶಿಷ್ಯರಾಗಿದ್ದರು. ಪ್ರೊಫೆಸರ್ ವೆಂಕಣ್ಣಯ್ಯ ಅಂದರೆ ಪ್ರೇಮದ ಪ್ರತಿಮೂರ್ತಿ ಆತ. ವಿದ್ಯಾರ್ಥಿಗಳ ಮೇಲೆ ಅಸಾಧ್ಯ ವಾತ್ಸಲ್ಯ, ದೊಡ್ಡ ವಿದ್ವಾಂಸರು, ಸಾತ್ವಿಕರು, ಪರೋಪಕಾರ ಅವರ ಜೀವನ ಧರ್ಮ. ಒಂದು ಸಣ್ಣ ಘಟನೆ. ಒಂದು ದಿವಸ ಬೆಳಗ್ಗೆ ಒಂಬತ್ತು ಗಂಟೆ ಸಮಯ, ವೆಂಕಣ್ಣಯ್ಯನವರು ಮತ್ತು ಡಿ ವಿ ಜಿಯವರು ಬೆಂಗಳೂರಿನ ಕೆ ಆರ್ ರಸ್ತೆಯಲ್ಲಿ ದೊಡ್ಡಪೇಟೆ ಕಡೆ ನಡ್ಕೊಂಡು ಹೋಗ್ತಾ ಇದ್ರು. ಈ ವಾಣಿ ವಿಲಾಸ್ ವಿದ್ಯಾಶಾಲೆ ಹತ್ರ ಬರುವಾಗ ಅವ್ರು ಬಲಗಡೆ ರಸ್ತೆಯಿಂದ ಯಾವನೋ ಒಬ್ಬತ ಓಡಿ ಬಂದ. ಓಡಿ ಬಂದವನೇ ವೆಂಕಣ್ಣಯ್ಯನವ್ರ ಮುಂದೆ ಕೈ ಚಾಚಿ ನಿಂತ್ಕೊಂಡ. ಅವನ ಪಂಚೆ ಕೊಳಕೋ ಕೊಳಕು, ಕೋಟ್ ಬೇರೆ, ಅದು ಹರಿದು ಹೋಗಿದೆ, ಕಣ್ಣು ಗುಡ್ಡೆ ಮುಂದೆ ಚಾಚಿ ಬಂದಂತಿದೆ, ಉಬ್ಬು ಹಲ್ಲು ಮುಂದೆ ಬಂದಿದ್ದಾವೆ, ಒಟ್ಟಿನಲ್ಲಿ ಕೊಳಕಿನ ದೈನ್ಯದ ಪ್ರತಿರೂಪ ಆತ ಮನುಷ್ಯ. ಅವನು ನೋಡಿದ ತಕ್ಷಣ ವೆಂಕಣ್ಣಯ್ಯ ನಿಮಿಷ ಏರಪ್ಪ ಅಂಥೇಳಿ ತನ್ನ ಕೋಟಿನ ಜೇಬುಗಳಲ್ಲಿ ಕೈ ಹಾಕಿ ಹುಡುಕಿ ನೋಡಿದರು. ಯಾವ ಜೇಬಿನಲ್ಲೂ ಒಂದು ಕಾಸು ಇರಲಿಲ್ಲ. ಮುಖ ಪೆಚ್ಚಾಯ್ತು. ಪಕ್ಕದಲ್ಲಿ ಡಿ ವಿ ಜಿ ಇದ್ದಾರೆ, ಅವ್ರನ್ನ ಕೇಳಿದ್ರು, ದುಡ್ಡಿದೆಯಾ ಸ್ವಾಮಿ ನಿಮ್ಮ ಹತ್ರ ಏನಾದರೂ ಅಂತ. ಅವ್ರ ಜೇಬಲ್ಲೂ ಒಂದು ಕಾಸಿಲ್ಲ. ಆ ಕೈ ಚಾಚಿ ನಿಂತಿದ್ನಲ್ಲ ವ್ಯಕ್ತಿ, ಅವನಿಗೆ ವೆಂಕಣ್ಣ ಹೇಳಿದರು, ಏನೂ ಇಲ್ವಲ್ಲೋ ಇವತ್ತು ನರಸಿಂಹಮೂರ್ತಿ ಅಂದರು. ಆತ ಪರವಾಗಿಲ್ಲ ಬಿಡಿ ಸರ್, ಕೇಳೋದು ನನಗೆ ಅಭ್ಯಾಸ ಹೋಗಿದೆ, ನಾಳೆ ಕೊಟ್ರಾಯ್ತು ಅಂದ. ಡಿ ವಿ ಜಿ ವೆಂಕಣ್ಣಯ್ಯ ಮುಂದೆ ನಡೆದರು. ಸ್ವಲ್ಪ ದೂರ ಹೋದಾಗ ವೆಂಕಣ್ಣಯ್ಯನ ಗುರುತಿನವ್ರು ಇನ್ನೊಬ್ರು ಯಾರೋ ಎದುರಿಗೆ ಬಂದರು. ಅವ್ರು ನಿಲ್ಲಿಸಿ ಮಾತಾಡಿ ಅವ್ರ ಕಡೆಯಿಂದ ಅರ್ಧ ಆಣೆ ಸಾಲ ಪಡ್ಕೊಂಡ್ರಂತ ವೆಂಕಣ್ಣಯ್ಯ. ಡಿ ವಿ ಜಿಗೆ ಅಲ್ಲೇ ನಿಲ್ಲೋಕೆ ಹೇಳಿ ಹಿಂದೆ ಬೇಗ ಬೇಗ ಬಂದು ಯಾಚಕ ನಿಂತಿದ್ದಲ್ಲ ಮನುಷ್ಯ ಕೈ ಚಾಚ್ಕೊಂಡು, ಅವ್ನು ಹುಡ್ಕೊಂಡು ಹೋದ್ರು, ಕರೆದ್ರು, ನರಸಿಂಹಮೂರ್ತಿ ಇದನ್ನು ತಗೋ ಅಂತ ಹೇಳಿ ಅವ್ನ ಕೈಯಲ್ಲಿ ಅರ್ಧ ಆಣೆ ಹಾಕಿದ್ರಂತೆ. ಅವನು ಯಾಕೆ ಸರ್ ಶ್ರಮ ತೊಗೊಂಡ್ರಿ ಸರ್, ಹೇಗೂ ದಿನಾಲು ಕೊಡ್ತೀರಿ, ಒಂದಿನ ಇಲ್ದಿದ್ರೆ ಏನಂತೆ, ನನಗೆ ಅಭ್ಯಾಸ ಆಗಿ ಹೋಗಿದೆ ಕೇಳೋದಷ್ಟೇನೆ ಅಂದವನು. ಅದಕ್ಕೆ ವೆಂಕಣ್ಣ ಹೇಳಿದ್ರಂತೆ, ನನಗೂ ಅಭ್ಯಾಸ ತಪ್ಪಬಾರ್ದಲ್ಲೋ ಅಂದ್ರಂತೆ. ಮತ್ತೊಬ್ಬರ ಕಡೆಯಿಂದ ಸಾಲ ಮಾಡಿದ್ರೂ ಸರಿನೇ, ತಾವು ಮತ್ತೊಬ್ಬರಿಗೆ ಕೊಡೋದನ್ನು ತಪ್ಪಿಸ್ಬಾರ್ದು, ಇದು ಅವರ ಆದರ್ಶ. ಅದಕ್ಕೆ ಡಿ ವಿ ಜಿ ಹೇಳ್ತಾರೆ, ಇದು ವೆಂಕಣ್ಣಯ್ಯನವರ ಸ್ವಭಾವಕ್ಕೆ ಬೀಗದ ಕೈ ಅಂತ. ಅವ್ರ ಸ್ವಭಾವಕ್ಕೆ ಬೀಗದ ಕೈ, ಕನಿಕರಿಸೋದು, ಕೊಡೋದು, ಕೊಟ್ಟದ್ದನ್ನು ಲೆಕ್ಕಿಡದೆ ಮರೆಯೋದು, ಇದು ವೆಂಕಣ್ಣಯ್ಯನವರ ಜೀವನ ಆದರ್ಶ. ಅದು ನೆನೆಸ್ಕೊಂಡು ನನಗೊಂದು ಮಾತು ನೆನಪಾಗುತ್ತೆ ಸ್ನೇಹಿತರೆ. ಈ ಭಗವದ್ಗೀತೆಯ ಧ್ಯಾನ ಶ್ಲೋಕದೊಳಗೆ ವ್ಯಾಸರ ಬಗ್ಗೆ ಹೇಳ್ತಾರೆ, ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೆ ಅನ್ನೋ ಶ್ಲೋಕ ಕೊನೆಗೆ ಮುಗಿಯೋದು ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪ ಅಂತ ಬರ್ತದೆ. ಇಲ್ಲಿ ಪ್ರದೀಪ ಅಂತ ಪದ, ಪ್ರದೀಪ ಅಂದ್ರೆ ದೀಪ ಅಲ್ಲ, ಪ್ರದೀಪ ಬೇರೆ ದೀಪ ಬೇರೆ. ಯಾವ ಮೂಲ ಬೆಳಕು ಸದಾ ಪ್ರಜ್ವಲವಾಗಿದ್ದು ಬೇರೆ ದೀಪಗಳಿಗೆ ಬೆಳಕು ಕೊಡ್ತದೋ ಅದು ಪ್ರದೀಪ.
ಅದು ಸ್ವಶಕ್ತಿಯಿಂದ ಉರಿದು ಮತ್ತೊಂದು ದೀಪಗಳಿಗೆ ಆಧಾರ ಆಗಿರುವಂಥದ್ದು. ಅದು ಬೆಳಕಿನ ಮೂಲ ಆ ಪ್ರದೀಪ. ಅದು ವೆಂಕಣ್ಣಯ್ಯನವರು ಬರೆದದ್ದು ಕಡಿಮೆ, ಆದರೆ ಅದೆಷ್ಟು ಲೇಖಕ ಪ್ರಚೋದಕರಾಗಿದ್ದರೋ ಲೆಕ್ಕ ಇಲ್ಲ. ಆ ದೃಷ್ಟಿಯಲ್ಲಿ ನಾನು ಹೇಳೋ ಪ್ರಕಾರ ವೆಂಕಣ್ಣಯ್ಯ ಒಬ್ಬ ದೊಡ್ಡ ಪ್ರದೀಪ ನಮ್ಮ ನಡುವೆ ಇದ್ದಂಥವ್ರು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.